ಆತ್ಮೀಯರೇ, ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ ಪ್ರಥಮ್ ಡೆವಲಪರ್ಸ್ ಅಂತ ಅದ್ರ ಹೆಸರು. ಇಲ್ಲೇ ಯಶವಂತಪುರದ ಹತ್ರ ಉಲ್ಲಾಸ್ ಥಿಯೇಟ್ರ್ ಮುಂಚೆ ಇತ್ತು, ಅಲ್ಲಿ ಆ ರಸ್ತೆನಲ್ಲಿರುವಂಥದ್ದು ಮಾರಪ್ಪನ ಪಾಳ್ಯ ಅಂತೇಳಿ ವಾರ್ಡ್ ನಂಬರು 68 ಮಹಾಲಕ್ಷ್ಮೀಪುರ ಅಂತೇಳಿ ಬರ್ತದೆ. ಇಲ್ಲಿ ಸುಮಾರು 12 ಅಂತಸ್ತುಗಳ ಅಪಾರ್ಟ್ಮೆಂಟ್ ಒಂದು ನಿರ್ಮಾಣ ಆಗ್ತಾ ಇದೆ, ಆಗಿದೆ, ಹೆಚ್ಚು ಕಮ್ಮಿ ಆಗೋಗಿದೆ. ಒಂದೊಂದರ ಬೆಲೆ 2 ಕೋಟಿ ಅಂತ ಅಂದರೂ ಕೂಡ ಕೋಟ್ಯಾಂತರ ರೂಪಾಯಿ ಆಗೋಯ್ತು ಅಲ್ಲಿ. ನಾವು ಹೇಳಕ್ಕೆ ಹೊರಟಿರುವಂಥ ವಿಷಯ ಏನು ಅಂತಂದರೆ, ಇವರು 11/6/2019ರಲ್ಲಿ ಬೆಂಗಳೂರಿನ BBMP commissioner ಅವರಿಗೆ ಅನುಮೋದನೆ ಹಾಕ್ಕೊಳ್ತಾರೆ. ಪ್ಲಾನ್ ಬೇಕು ಇದಕ್ಕೆ ಅಂತೇಳಿ ಅನುಮೋದನೆ ಕೂಡ ಪಡ್ಕೋತಾರೆ. ಮೊದಲು 7 ಅಂತಸ್ತು ಅಂತ ತಗೋತಾರೆ, ನಂತರ 9 ಅಂತಸ್ತು ಅಂತ 2 ಸಲ ಮಾಡಿಫೈ ಪ್ಲಾನ್ ಮಾಡ್ಕೋತಾರೆ. ಆಗ ಅದನ್ನು ತಗೋತಾರೆ. BBMP ಆಯುಕ್ತರು ಬಿಡಿ, ದುಡ್ಡು ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ BBMP ಅವರು. JDTP, ADTP ಅವರೆಲ್ಲ ಕಳ್ಳರೆ, ನಂಬರ್ 1 ಫ್ರಾಡ್ಗಳು ಇವರೆಲ್ಲ ಕೊಡ್ತಾರೆ ಇವರೆಲ್ಲ. ಅದಕ್ಕೆ ಇದೆಲ್ಲವನ್ನು ಮೀರಿದ ವಿಚಾರ ಏನಂದರೆ, ನಕ್ಷೆ ಅನುಮೋದನೆ ಇಲ್ಲದೆ 9 ಅಂತಸ್ತುಗಳನ್ನು ಹೆಚ್ಚುವರಿಯಾಗಿ, ಆ 9 ಅಂತಸ್ತುಗಳನ್ನ ಬಿಟ್ಟು ಹೆಚ್ಚುವರಿಯಾಗಿ 2 ಅಂತಸ್ತುಗಳನ್ನ ಕಟ್ಟಿರ್ತಾರೆ. ಯಾವ ಧೈರ್ಯದ ಆಧಾರದಲ್ಲಿ ಹೆಚ್ಚುವರಿಯಾಗಿ ಒಂದು ಅಂತಸ್ತಿಗೆ 40,000 ಅಡಿ ಅಂದರೂ 2 ಅಂತಸ್ತಿಗೆ 80,000 ಅಡಿ ಆಯಿತು. ಸುಮಾರು 40 ಡೂಪ್ಲೆಕ್ಸ್ ಪ್ಲಾಟ್ಗಳು, ಒಂದೊಂದನ್ನು 3 ಕೋಟಿ ಅಂದ್ಕೊಂಡ್ರು ಎಷ್ಟಾಗೋಯ್ತು ನಿರ್ಮಾಣ ಮಾಡ್ತಾರೆ ಇವರು. BBMP ಉನ್ನತಾಧಿಕಾರಿಗಳು, ADTP, JDTP ಇದರಲ್ಲಿ ಭಾಗಿಯಾಗದೇ ಇರ್ತಾರಾ? ಖಂಡಿತ ಆಗಿರ್ತಾರೆ. ಅವ್ರಿಗೆ ಲಂಚ ಕೊಟ್ಟರೆ ಏನು ಬೇಕಾದರೂ ಮಾಡ್ತಾರೆ ಅಂತ ನಾನು ಆಗಲೂ ಹೇಳಿದೆ. ಇವರು ಲಂಚ ಕೊಡದೇ ಇರ್ತಾರಾ? ಈ ಗಾದಿಯಾ ಫ್ಯಾಮಿಲಿ ಖಂಡಿತ ಕೊಟ್ಟಿರ್ತಾರೆ. ಇವರಿಗೆ ಏನು ಧೈರ್ಯ ಅಂದರೆ, ಅಕ್ರಮ ಸಕ್ರಮದಲ್ಲಿ ದಂಡ ಕಟ್ಟಿ ಅಕ್ರಮವಾಗಿ ನಿರ್ಮಿಸಿದ 2 ಅಂತಸ್ತುಗಳು 80,000 ಅಡಿಗಳನ್ನು ಸಕ್ರಮ ಮಾಡ್ಕೋಬಹುದು ಅಂತ. ಯಾರವರು ಅಂದರೆ ಪ್ರಥಮ್ ಡೆವಲಪರ್ಸ್ನ ಮಾಲೀಕರಾದಂಥ ಕವಿತಾ ಗಾದಿಯಾ, ಅಮಿತ್ ಗಾದಿಯಾ, ವಿನಯ್ ಕೆ ಗಾದಿಯಾ, ಮನೀಶ್ ಗಾದಿಯಾ, ಇವರೆಲ್ಲ ಇದರ ಮಾಲೀಕರು. ಯಾವ ಆಧಾರದಲ್ಲಿ ಬೆಸ್ಕಾಂ ಇವರಿಗೆ ಮೀಟರ್ ಅಳವಡಿಕೆ ಮಾಡುತ್ತೆ? ಬೆಸ್ಕಾಂ ವಿಜಿಲೆನ್ಸ್ ಏನು ಮಾಡ್ತಾ ಇದೆ? BBMP ಕಂದಾಯ ವಿಭಾಗದ RO, ARO, engineering ವಿಭಾಗದ ಎಕ್ಸಿಕ್ಯೂಟಿವ್ ಇಂಜಿನಿಯರ್, AEE, AE ಎಲ್ಲಿ ಗುಡ್ಡೆ ಹಾಕ್ತಾ ಇದ್ದಾರೆ ಇವರೆಲ್ಲ ಕೂತ್ಕೊಂಡು? ಇವರೆಲ್ಲ ಲಂಚ್ಕೋರರು, ಭ್ರಷ್ಟಾಚಾರಿಗಳು. ಹಣ ಹೊಂದಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದನ್ನು ಇವರಿಂದನೇ ನೋಡಿ ಕಲ್ತ್ಕೊಬೇಕು ಅನ್ನೋ ಭ್ರಮೆ ಇವ್ರಿಗೆಲ್ಲರೂ. ಏನು ಬೇಕಾದರೂ ಮಾಡಿ ತಪ್ಪಿಸ್ಕೋಬೋದು ಅನ್ಕೋತಾರೆ ಇವರೆಲ್ಲ. ಅದೆಷ್ಟು ನೂರಾರು ಕೋಟಿ ತೆರಿಗೆ ವಂಚನೆ ಮಾಡಿರಬೇಕು ಪ್ರಥಮ್ ಡೆವಲಪರ್ಸ್ರವರು. ಇವ್ರ ಜೊತೆಗೆ ರೇರಾ ಕೂಡ ಭಾಗಿಯಾಗಿದೆ ನೋಡಿ ಯಾವ ರೀತಿ ಇದೆ ಅಂತ.
ಈಗಾಗಲೇ ಸ್ಥಳೀಯ ARO, BBMP ಆಯುಕ್ತರು, JDTP ನಿರ್ದೇಶಕರು, ಬೆಸ್ಕಾಂ ವಿಜಿಲೆನ್ಸ್ ಎಲ್ಲರಿಗೂ ದೂರು ನೀಡಲಾಗಿದೆ. ಲೀಗಲ್ ನೋಟಿಸ್ ಕೂಡ ಕೊಡಲಾಗಿದೆ. ಇಷ್ಟಾದರೂ ಸಹ ಅನಧಿಕೃತವಾಗಿ ನಿರ್ಮಿಸಿದ ಕಟ್ಟಡದ 10, 11 ಅಂತಸ್ತು ಮತ್ತು ಟೆರೆಸ್ಗೆ ಪ್ಲಾನ್ ಅನುಮೋದನೆ ಕೇಳ್ತಾರೆ ಇವರು ಅಂದರೆ ಯಾವ ಮಾನದಂಡದಲ್ಲಿ ಕೇಳ್ತಾರೆ? JDTP, BBMP ಆಯುಕ್ತರು ಇದನ್ನು ಅನುಮೋದನೆ ಕೊಡ್ತಾರಾ? ನೋಡೋಣ ಏನು ಮಾಡ್ತಾರೆ ಅಂತ. BBMP ಕಾನೂನು ಉಲ್ಲಂಘನೆ ಮಾಡೋದ್ರಲ್ಲಿ ನಂಬರ್ 1. ಲಂಚದ ಹಣ ನೋಡ್ತಾ ಇದ್ದಾಗೆ ಜೊಲ್ಲು ಸುರಿಸಿ ಅನುಮೋದನೆ ಕೊಟ್ಬಿಡ್ತಾರೆ. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ದೂರುಗಳು ದಾಖಲಾಗ್ತಾ ಇವೆ. ಒಟ್ಟಾರೆಯಾಗಿ ಪ್ರಥಮ್ ಡೆವಲಪರ್ಸ್ನ ಪ್ಲಾನ್ ಇಲ್ಲದೆ ನಿರ್ಮಿಸಿದ ಎರಡು ಅಂತಸ್ತುಗಳು ಸುಮಾರು 80,000 ಅಡಿಗಳಷ್ಟು ಜಾಗವನ್ನು ತೆರವುಗೊಳಿಸಬೇಕು ಅಂದರೆ ಡೆಮಾಲಿಷ್ ಆಗಲೇಬೇಕು. ಹಣದ ದುರಾಸೆಗೆ ಬಿದ್ದ ಪ್ರಥಮ್ ಡೆವಲಪರ್ಸ್ನ ಮಾಲೀಕ ಗಾದಿಯಾ ಫ್ಯಾಮಿಲಿ ವಿರುದ್ಧ IT, ED ತನಿಖೆಗೆ ಮುಂದಾಗಬೇಕಿದೆ. ಬೆಂಗಳೂರಿನಲ್ಲಿ ಏನು ಬೇಕಾದರೂ ಮಾಡ್ಬೋದು ಅಂದ್ಕೊಂಡಿರುವಂಥ BBMP ಅಧಿಕಾರಿಗಳಿಗೆ ನ್ಯಾಯಾಲಯಗಳೇ ಬುದ್ಧಿ ಕಲಿಸಬೇಕಾಗಿದೆ.